ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ನಾಲ್ಕನೆಯ ಪದ್ಯದ ಬಳಿಕದ ಒಂದು ಗದ್ಯ. ಅದು ಹೀಗಿದೆ. ಆತನ ಬಳಿವಳಿಗೊಟ್ಟ ಮದಕರಿ ಕರೇಣು ಜಾತಶ್ವ ಶಶಿತಾರಹಾರ ವಸ್ತುಗಳಂ ಕೈಕೊಂಡು ದ್ರುಪದ ಜಯನೊಡಗೊಂಡು ದ್ರುಪದರಂ ಇರವೇಳ್ದು ಕತಿಪಯ ಪ್ರಯಾಣಗಳಿಂ ಮದಗಜಪುರವ ನೈದೆ ಬಂದಾಗಳ್. ಇದು ಸರಳವಾಗಿದೆ, ಇದನ್ನು ಅಲ್ಲಲ್ಲಿಯೇ ಬಿಡಿಸುತ್ತಾ ನಾನು ಅರ್ಥವನ್ನು ಕೂಡ ಹೇಳ್ತೇನೆ. ಆತನ ಬಳಿವಳಿಗೊಟ್ಟ ಮದಕರಿ ಅಂದರೆ ಸುಯೋಧನನ ಕಡೆಯಿಂದ ಆತ ಬಂದ ವಿದುರನು ಕೊಟ್ಟ ಆತನ ಆತನು ಬಳುವಳಿ ಕೊಟ್ಟ ಮದಕರಿ ಮದಿಸಿದ ಆನೆ ಅಂದರೆ ಗಂಡಾನೆ, ಕರೇಣು ಅಂದರೆ ಹೆಣ್ಣಾನೆ, ಜಾತ್ಯಶ್ವ ಜಾತಿ ಕುದುರೆ, ಶಶಿತಾರಹಾರ ವಸ್ತುಗಳನ್ನು ಚಂದ್ರನ ಹಾಗೆ ಹೊಳೆಯುವ ಹಾರಗಳು ಮಾಲೆಗಳನ್ನು ಅಥವಾ ಆ ಮಾಲೆಗಳೇ ಮೊದಲಾದ ವಸ್ತುಗಳನ್ನು ಕೈಕೊಂಡು ಅದನ್ನು ಸ್ವೀಕಾರ ಮಾಡಿದ ಪಾಂಡವರು ದ್ರುಪದ ಜಯ ದ್ರುಪದ ಜಯ ಒಳಗೊಂಡು ದ್ರೌಪದಿಯನ್ನು ಸೇರಿಸಿಕೊಂಡು ಕರೆದುಕೊಂಡು ದ್ರುಪದನನ್ನು ಇರಬೇಡದು, ದ್ರುಪದನನ್ನು ಈ ಪಟ್ಟಣದಲ್ಲಿ ನೀವು ಇರಿ ಅಂತ ಹೇಳಿ ಕತಿಪಯ ಪ್ರಯಾಣ ಪ್ರಯಾಣಗಳಿಂ ಅಂದರೆ ಕೆಲವು ಪ್ರಯಾಣದ ಮೇಲೆ ಪ್ರಯಾಣಗಳನ್ನು ಮಾಡಿ ಮದಗಜ ಪುರವನೈದೆ ಬಂದಾಗಳ ಅಂದರೆ ಹಸ್ತಿನಾವತಿಯನ್ನು ಸೇರಿಕೊಂಡ ಬಳಿಕ ಅಥವಾ ಹಸ್ತಿನಾವತಿಗೆ ಬಂದ ಬಳಿಕ ಅಂದರೆ ವಿದುರನು ಹೇಳಿದಂತಹ ಮಾತಿಗೆ ಪಾಂಡವರು ಕೂಡಲೇ ಒಪ್ಪಿಕೊಂಡರು. ಸೇಡು ಆಗಲಿ ಅಥವಾ ಹಿಂದೇಟು ಆಗಲಿ ಏನೂ ಮಾಡಿಲ್ಲ. ಯಾಕಂದರೆ ಹಿರಿಯರು ಹೇಳಿ ಕಳುಹಿಸುವುದು ಅಂತಂದಾಗ ಕಿರಿಯರು ಅದನ್ನು ಹೇಳು ಪಾಲಿಸುವುದು ಧರ್ಮವೇ ಎಂದು ತಿಳಿದಂತಹ ಕಾಲ ಅದು. ಹಾಗಾಗಿ ವಿದುರ ಬಂದು ಕರೆದ ತಕ್ಷಣ ಒಪ್ಪಿಕೊಂಡರು. ಹಸ್ತಿನಾವತಿಯಿಂದ ಧೃತರಾಷ್ಟ್ರ ಕಳಿಸಿದಂತಹ ಮದಗಜ, ಹೆಣ್ಣಾನೆ, ಜಾತ್ಯಶ್ವ ಮತ್ತು ಚಂದ್ರಹಾರ ಇದನ್ನೆಲ್ಲ ತೆಗೆದುಕೊಂಡು ಸ್ವೀಕಾರ ಮಾಡಿ ಅಂದರೆ ಕಾಣಿಕೆ ಕೊಟ್ಟಿದ್ದರು. ಆ ಕಾಣಿಕೆಯನ್ನು ಒಪ್ಪಿಸಿಕೊಂಡು ದ್ರೌಪದಿಯನ್ನು ಕೂಡ ಸೇರಿಕೊಂಡು ನೀವು ಇಲ್ಲೇ ಇರಿ ಅಂತ ದ್ರುಪದನನ್ನು ಅಲ್ಲಿ ಇರುವುದಕ್ಕೆ ಹೇಳಿ ಪಯಣದ ಮೇಲೆ ಪಯಣ ಮಾಡಿ ಹಸ್ತಿನಾವತಿಗೆ ಬಂದರು. ಹಸ್ತಿನಾವತಿಗೆ ಬಂದಾಗ ಆ ಹಸ್ತಿನಾವತಿಯ ವೈಭವ ಹೇಗಿತ್ತು ಎನ್ನುವುದನ್ನು Pampa ಮುಂದೆ ಐದನೆಯ ಪದ್ಯದಲ್ಲಿ ವರ್ಣಿಸ್ತಾನೆ.